Audio Jungle.
ಗುಡಿಬಂಡೆ ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧ ಹನುಮ ದೇವಾಲಯದಲ್ಲಿ ಮತ್ತು ರಾಮ ದೇಗುಲಗಳಲ್ಲಿ ಆಂಜನೇಯ ಹನುಮ ಜಯಂತಿಯನ್ನ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಹನುಮ ಜಯಂತಿ ಪ್ರಯುಕ್ತ ರಾಮ ಮತ್ತು ಹನುಮನ ದೇವಸ್ಥಾನಗಳನ್ನು ತಳಿರು ತೋರಣಗಳಿಂದ ಅಲಂಕರಿಸಲಾಗಿತ್ತು. ದೇವಾಲಯದಲ್ಲಿ ಬೆಳಗ್ಗೆ ವಿಶೇಷ ಪೂಜೆ, ಅಭಿಷೇಕ, ಪ್ರಸಾದ ಸಲ್ಲಿಸಲಾಯಿತು. ಪಟ್ಟಣದ ಹೊರವಲಯದ ವಾಪಸಂದ್ರ ಆಂಜನೇಯ ಸ್ವಾಮಿ ದೇವಾಲಯದ ಪಟ್ಟಣದ ಮಾರುತಿ ವೃತ್ತದ ಬಾಲಾಂಜನೇಯ ಸ್ವಾಮಿ, ಆಸ್ಪತ್ರೆ ಬಳಿಯ ಆಂಜನೇಯ ಸ್ವಾಮಿ, ಉಲ್ಲೋಡು ಬಾಲಾಂಜನೇಯ ಸ್ವಾಮಿ, ಮೇಡಿಮಾಕಲಹಳ್ಳಿ ಶ್ರೀ ಪ್ರಸನ್ನಾಂಜನೇಯ ಸ್ವಾಮಿ ಸೇರಿದಂತೆ ತಾಲೂಕಿನ ವಿವಿಧ ಆಂಜನೇಯ ಸ್ವಾಮಿ ದೇವಾಲಯಗಳಲ್ಲಿ ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾದರು. ಎಲ್ಲಾ ದೇವಾಲಯಗಳಲ್ಲಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಿದ್ದಾರೆ. ಹರಕೆ ಹೊತ್ತು ನೂರಾರು ಭಕ್ತರು ದೇವಾಲಯಗಳಿಗೆ ತೆರಳಿ ಹನುಮನ ದರ್ಶನ ಪಡೆದಿದ್ದಾರೆ. ವರದಿ ಸತೀಶ್ ಬಾಬು ಎ, Nandi ಟಿವಿ, ಗುಡಿಬಂಡೆ.
ತುಳಸಿ ಮಾಲಿಕಲ್ ಸಮರ್ಪಯಾಮಿ. ಗಂಧ ಕಸ್ತೂರಿ ಪುನುಗ ಜವಾಜಿ ಗೋರೋಜನಂ.
ಎಕ್ಸ್ ಕೌನ್ಸಿಲರು, ಚಿತ್ರದುರ್ಗ. ಮೂಲತಃ ಈ ಆಂಜನೇಯ ಸ್ವಾಮಿ ಪೂಜಾರ ಯಜಮಾನರು ನಾವು. ಹಂಗಾಗ್ಬಿಟ್ಟು ಇದು ಪ್ರಾರಂಭ ಮಾಡಿದ್ದು ಈಗ ಸಾವಿರದ ಸಾವಿರದ ಆರುನೂರ ಐವತ್ತೇಳರಲ್ಲಿ ಪ್ರಾರಂಭ ಆಯಿತು.
ಸಾವಿರದ ಆರುನೂರ ಐವತ್ತೇಳು.
ಅಂದಿನಿಂದ ಇಂದಿವರೆಗೂ ಭಕ್ತಾದಿಗಳು ಇದೇ ರೀತಿ ಸಹಕಾರ ಕೊಟ್ಟು ಎಲ್ಲ ರೀತಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇಲ್ಲಿ ಭಕ್ತಾದಿಗಳು ಗ್ರಾಮಸ್ಥರು ಸಮೇತ ಅಷ್ಟೇ ರೀತಿಯಲ್ಲಿ ಸಹಕಾರ ಮಾಡ್ತಾರೆ.
ಅಂದಿನಿಂದ ನಾವೇ
ಅಂದಿನಿಂದ ನಾವು ಪೂಜೆ ಯಜಮಾನ್ತಾರೆ ಮತ್ತು ಇದನ್ನು ಅರ್ಚಕರಾಗಿ ನಿರ್ವಹಿಸ್ತಾ ಇದ್ದಾರೆ. ಇಲ್ಲಿ ಸಾವಿರದ ಒಂಬೈನೂರ ಈಗ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಐವತ್ತೈದನೇ ವಾರ್ಷಿಕೋತ್ಸವ ಇದು ವಿಜೃಂಭಣೆಯಿಂದ ಹನುಮ ಜಯಂತಿ.
ವಾರ್ಷಿಕೋತ್ಸವ ಹನುಮ ಜಯಂತಿ ಇದು.
ಪ್ರತಿ ವರ್ಷ ಇದೇ ರೀತಿ ಭಕ್ತಾದಿಗಳು, ಅಣ್ಣ ತಮ್ಮಂದ್ರು ಮತ್ತೆ ಎಲ್ಲೆಲ್ಲ ಎಲ್ಲ ಕಡೆಯಿಂದ ಬರ್ತಾರೆ. ಈ ಊರಿನ ಗ್ರಾಮಸ್ಥರು ಸಮೇತ ಅಷ್ಟೇ ಸಹಕಾರ ಮಾಡ್ತಾರೆ. ಸುತ್ತಮುತ್ತ ಹಳ್ಳಿನವರು ಎಲ್ಲ ಬರ್ತಾರೆ ಭಕ್ತಾದಿಗಳು. ಇಲ್ಲಿ ಬಂದಿದ್ದ ವಿಶೇಷ ಅಂದ್ರೆ ಈ ಸ್ವಾಮಿಗೆ ಏನ್ ಹರಕೆ ಮಾಡ್ಕೊಂತಾರೆ, ಅವ್ರ ಕೆಲಸ ಕಾರ್ಯಗಳು ನೆರವೇರ್ತವೆ. ಅವ್ರ ಏನ್ ಇಲ್ಲಿ ಬಂದು ಅವರ ಆಶೀರ್ವಾದ ತಗೊಂಡು ಹೋಗ್ತಾರೆ ಮತ್ತು ಏನು ಕಲ್ ಸಂಕಲ್ಪ ಮಾಡ್ಕೊಂತಾರೆ, ಆ ಸಂಕಲ್ಪ ಈಡೇರುತ್ತೆ. ಮಹಾಸ್ವಾಮಿದು ಇದೊಂದು ಕೃಪೆ, ಇದೊಂದು ಆಶೀರ್ವಾದ ಅಂತ ಬಿಟ್ಟು ಬರ್ತಾರೆ. ಇದು ಐವತ್ತೈದನೇ ವರ್ಷದ್ದು ಜಯಂತ್ಯೋತ್ಸವ, ಹನುಮ ಜಯಂತ್ಯೋತ್ಸವ ಬಹಳ ವಿಜೃಂಭಣೆಯಿಂದ.
ಯಾವ ರೀತಿ ಕೃಪೆ ತೋರಿಸ್ತಾರೆ ನಿಮಗೆ ದೇವರ ಬಗ್ಗೆ ಅರ್ಚನೆ ಅದನ್ನೇನಾದ್ರೂ ತೋರಿಸಿ ಹೇಳ್ತೀರಾ?
ಅರ್ಚನೆ ಮಾಡಿದಾಗ ನಮಗೆ ದೇವ್ರ ಸಂಕಲ್ಪ ಮಾಡಿದಾಗ ನಾವೇನ್ ಸಂಕಲ್ಪ ಮಾಡ್ಕಂತ ಅದನ್ನ ಆಶೀರ್ವಾದ ಮಾಡ್ತಾರೆ ಸ್ವಾಮಿ. ಆಗತ್ತೆ, ಈಡೇರಿದೆ, ಈಡೇರ್ತಾ ಇದೆ, ನಡೆದಂತ ನುಡಿದಂತ ದೇವರು.
ನಡೆದಂತೆ ನುಡಿ, ನಡೆದಂತೆ ನುಡಿ.
ಅದರಿಂದಲೇ ಇಷ್ಟೊಂದು ಭಕ್ತಾದಿಗಳು, ಇಷ್ಟೊಂದು ಅಣ್ಣ ತಮ್ಮಂದ್ರು.
ಎಲ್ಲೆಲ್ಲಿಂದ ಬರ್ತಾರೆ ಸರ್ ಇಲ್ಲಿ?
ಇದು ಕರ್ನಾಟಕ ಮತ್ತು ಆಂಧ್ರ ಎರಡೂ ರಾಜ್ಯದಿಂದ ಬರ್ತಾರೆ.
ಬಹುತೇಕವಾಗಿ ಯಾವ ಯಾವ ಕಡೆಯಿಂದ?
ಇಲ್ಲಿ ಬೋವಿ ಸಮಾಜದವರೇ ಹೆಚ್ಚಿಗೆ.
ಎಲ್ಲ ಎಲ್ಲ ಗ್ಯಾಸ್.
ಆಮೇಲೆ ಈಗ ಇತ್ತೀಚೆಗೆ ಎಲ್ಲಾ ಸಮಾಜದವರು ಇಲ್ಲಿಗೆ ನಡ್ಕಂತಾರೆ.
ಈ ದಿನ ಇದಕ್ಕೆ ಆದ ವೈಶಿಷ್ಟ್ಯತೆ ಇಷ್ಟ.
ಸಾರ್ವಜನಿಕವಾಗಿ ಇದು ಹೇಳ್ಬೇಕು ಅಂತಂದ್ರೆ, ಇತಿಹಾಸ ಬಹಳ ಪುರಾತನವಾದದ್ದು. ಸಾವಿರದ ಏಳ್ನೂರ ಅರವತ್ತೊಂದನೇ ಇಸ್ವಿನಲ್ಲಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ನಮ್ಮ ಸಮಾಜದವ್ರು ಬಂದು ಈ ಗುಡಿಬಂಡೆ ಕೆರೆ ಕಟ್ಟೋದಕ್ಕೆ ಬಂದು ಕೆರೆ ಕಟ್ಟಿ, ಬಾವಿ ಒಡ್ಡು ಕೆರೆ ಎಲ್ಲ ಮಾಡ್ಕೊಂಡ್ ಬಂದು ಸ್ವಾಮಿಗೆ ಕೋಟೆ ಕಟ್ಟಬೇಕಾದ್ರೆ ಇಲ್ಲಿ ಪ್ರತಿಷ್ಠಾಪನೆ ನಾನು ಇಲ್ಲೇ ಮಾಡ್ರಿ, ನೀವೆಲ್ಲೆಲ್ಲ ಹೋದ್ರು ವರ್ಷಕ್ಕೊಂದ್ಸಲ ಬಂದು ನನಗೆ ಹಣ್ಣು ಕಾಯಿ ಮಾಡ್ಕೊಂಡು ಹೋಗ್ರಿ ಅಂತ ಆಶೀರ್ವಾದ ಮಾಡುತ್ತೆ. ಅದಕ್ಕೆ ಇಲ್ಲೇ ಪ್ರತಿಷ್ಠಾಪನೆ ಮಾಡಿದೋದ್ರಿಂದ ಪ್ರತಿ ವರ್ಷ ಇದೇ ರೀತಿ ಹನುಮ ಜಯಂತಿಗೆ ಎಲ್ಲಾ ಕಡೆನೂ ಅಣ್ಣ ತಮ್ಮಂದ್ರು, ಭಕ್ತಾದಿಗಳು, ಸಮಾಜದವರು, ಎಲ್ಲಾ ಸಮಾಜದವರು ಇಲ್ಲಿ ಬಂದು ನೆರವೇರಿಸ್ಕೊಂಡು ಹೋಗ್ತಾರೆ.
Thank you sir, thank you.